ಸರಿಸುಮಾರು ಎಂಟುನೂರು ಮಿಲಿಯನ್ ಜನರು ಪ್ರಪಂಚದಾದ್ಯಂತ ಮಧುಮೇಹದಿಂದ ಬಳಲ್ತಾ ಇರುವವರ ಸಂಖ್ಯೆ ಇದು. ಈ ಅಂಕಿಅಂಶವು ಕಳೆದ ಮೂರು ದಶಕಗಳಲ್ಲಿ ಮಧುಮೇಹ ಪ್ರಕರಣಗಳು ದ್ವಿಗುಣಗೊಂಡಿವೆ ಎಂದು ವರದಿ ಮಾಡುವ ಒಂದು ಅಧ್ಯಯನದಿಂದ ಬಂದಿದೆ. ಇನ್ನೂ ಆತಂಕಕಾರಿ ವಿಚಾರ ಏನಂದ್ರೆ, ಈ ಪ್ರಕರಣಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳು ಕೇವಲ ನಾಲ್ಕು ದೇಶಗಳಲ್ಲಿ ಕೇಂದ್ರೀಕೃತವಾಗಿವೆ. ಅವುಗಳೆಂದರೆ ಭಾರತ, ಚೀನಾ, ಯುಎಸ್ ಮತ್ತು ಪಾಕಿಸ್ತಾನ. ಹಾಗಾದ್ರೆ ಕೆಲವು ರಾಷ್ಟ್ರಗಳಲ್ಲಿ diabetes ಸಂಖ್ಯೆ ಇತರ ದೇಶಗಳಿಗಿಂತ ಯಾಕೆ ಹೆಚ್ಚಾಗಿದೆ, ಮಧುಮೇಹ ಯಾಕೆ ಹೆಚ್ಚಾಗ್ತಾ ಇದೆ ಮತ್ತು ಆ ಬಗ್ಗೆ ಏನು ಮಾಡಬಹುದು ಅಂತ ಸ್ವಲ್ಪ ನೋಡೋಣ. ಮೂಲತಃ ಮಧುಮೇಹವನ್ನು ತಪ್ಪಾಗಿ ಅರ್ಥೈಸಲಾಗಿದೆ ಮತ್ತು ಸರಿಯಾದ ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸಲಾಗಿಲ್ಲ. ಅದಕ್ಕಾಗಿಯೇ ಇದು ವಿಶ್ವಾದ್ಯಂತ ಸಾಮಾನ್ಯ ವೈದ್ಯಕೀಯ ಸಮಸ್ಯೆಗಳಲ್ಲಿ ಒಂದಾಗಿದೆ. ಇದು ಈಗಾಗಲೇ ಜಾಗತಿಕವಾಗಿ ಎಂಟುನೂರು ಮಿಲಿಯನ್ ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ ಮತ್ತು ಆ ಸಂಖ್ಯೆ ಏರ್ತಾನೆ ಇದೆ. ಕಳೆದ ಮೂವತ್ತು ವರ್ಷಗಳಲ್ಲಿ ಮಧುಮೇಹದ ಹರಡುವಿಕೆಯು ದ್ವಿಗುಣಗೊಂಡಿದೆ. ಯಾಕೆಂದ್ರೆ ಜನಪ್ರಿಯ ನಂಬಿಕೆಗೆ ವಿರುದ್ಧವಾಗಿ ಮಧುಮೇಹ ಅನ್ನೋದು ಸರಳವಾದ ರೋಗ ಅಲ್ಲ. ಇದು ಇನ್ಸುಲಿನ್ ಕೊರತೆಯಿಂದ ಉಂಟಾಗುವ ರಕ್ತದಲ್ಲಿನ ಅಸಹಜ ಸಕ್ಕರೆ ನಿಯಂತ್ರಣದ ಕುರಿತಾಗಿ ಇರುವಂಥದ್ದಷ್ಟೇ ಅಲ್ಲ. ಮಧುಮೇಹ ಅನ್ನೋದು ವಿನಾಶಕಾರಿ ಪರಿಣಾಮಗಳನ್ನು ಹೊಂದಿರುವ ದೀರ್ಘಕಾಲದ ಮತ್ತು ಪ್ರಗತಿಶೀಲ ಅಸ್ವಸ್ಥತೆಯಾಗಿದೆ. ಇದು ಹೃದಯ, ಮೂತ್ರಪಿಂಡಗಳು, ಕಣ್ಣುಗಳು ಮತ್ತು ನರಗಳು ಸೇರಿದ ಹಾಗೆ ನಿರ್ಣಾಯಕ ದೈಹಿಕ ವ್ಯವಸ್ಥೆಗಳನ್ನು ಹಾನಿಗೊಳಿಸುತ್ತದೆ. ಟೈಪ್ ಒನ್ ಅಥವಾ ಟೈಪ್ ಟೂ diabetes ಯಾವುದೇ ಆಗಿರಲಿ, ಈ ಒಂದು ಕಾಯಿಲೆಯು ಹೃದಯಾಘಾತ, ಪಾರ್ಶ್ವವಾಯು, ಮೂತ್ರಪಿಂಡ ವೈಫಲ್ಯ, ಕುರುಡುತನ ಮತ್ತು ಅಂಗಚ್ಛೇದನಗಳಂತಹ ಹಲವಾರು ಇತರ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇವೆಲ್ಲವೂ ಸಂಭಾವ್ಯ ಅಪಾಯಗಳು. ಆದರೆ ಮಧುಮೇಹವು ಎಲ್ಲರಿಗೂ ಸಮಾನವಾಗಿಲ್ಲ. ಜಾಗತಿಕ ಮಧುಮೇಹ ಪ್ರಕರಣಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಕೇವಲ ನಾಲ್ಕು ದೇಶಗಳಲ್ಲಿ ಕೇಂದ್ರೀಕೃತವಾಗಿದೆ. ಭಾರತವು ಕಾಲು ಭಾಗಕ್ಕಿಂತ ಹೆಚ್ಚು ಪ್ರಕರಣಗಳೊಂದಿಗೆ, ಅಂದರೆ ಇನ್ನೂರ ಹನ್ನೆರಡು ಮಿಲಿಯನ್ ಪ್ರಕರಣಗಳೊಂದಿಗೆ ಪ್ರಥಮ ಸ್ಥಾನದಲ್ಲಿದ್ದರೆ, ನಂತರ ಚೀನಾ ನೂರ ನಲವತ್ತೆಂಟು ಮಿಲಿಯನ್, ಯುನೈಟೆಡ್ ಸ್ಟೇಟ್ಸ್ ನಲವತ್ತೆರಡು ಮಿಲಿಯನ್ ಮತ್ತು ಅಂತಿಮವಾಗಿ ಮೂವತ್ತಾರು ಮಿಲಿಯನ್ಗಳೊಂದಿಗೆ ಪಾಕಿಸ್ತಾನ ನಾಲ್ಕನೇ ಸ್ಥಾನದಲ್ಲಿವೆ. ಈ ಎಲ್ಲ ಪ್ರಕರಣಗಳಲ್ಲಿ ತೊಂಬತ್ತೈದು ಶೇಕಡಾಕ್ಕಿಂತ ಹೆಚ್ಚು ಟೈಪ್ ಟೂ diabetes ಅನ್ನು ಒಳಗೊಂಡಿದೆ. ಟೈಪ್ ಒನ್ಗಿಂತ ಭಿನ್ನವಾಗಿ ಟೈಪ್ ಟೂ diabetes ನಾವು ಬರದ ಹಾಗೆ ತಡೆಯಬಹುದು. ಇದು ಮುಖ್ಯವಾಗಿ ಅಧಿಕ ತೂಕ, ಅನಾರೋಗ್ಯಕರ ಆಹಾರ ಮತ್ತು ಸಾಕಷ್ಟು ವ್ಯಾಯಾಮ ಮಾಡದೇ ಇರುವುದರಿಂದ ಉಂಟಾಗುತ್ತದೆ. ಹಾಗಾದ್ರೆ ಹೆಚ್ಚಿನ ಮಧುಮೇಹ ಪ್ರಕರಣಗಳನ್ನು ತಡೆಗಟ್ಟಬಹುದು ಅಂತಾದ್ರೆ ಅದು ಯಾಕೆ ಹೆಚ್ಚಾಗ್ತಾ ಇದೆ? ಇದಕ್ಕೆ ಹಲವಾರು ಕಾರಣಗಳಿವೆ.
ಸ್ಥೂಲಕಾಯದ ಬೆಳವಣಿಗೆಯ ಮಟ್ಟಗಳು. ಪ್ರಪಂಚದಾದ್ಯಂತ ಸುಮಾರು ಒಂದು ಶತಕೋಟಿ ವಯಸ್ಕರು ಮತ್ತು ನೂರ ಐವತ್ತೊಂಬತ್ತು ಮಿಲಿಯನ್ ಮಕ್ಕಳು ಬೊಜ್ಜುತನ ಹೊಂದಿದ್ದಾರೆ. ಇದು ಮಧುಮೇಹವನ್ನು ಉತ್ತೇಜಿಸ್ತಾ ಇದೆ. ಅನಾರೋಗ್ಯಕರ ಜೀವನ ಶೈಲಿ. ಆರೋಗ್ಯಕರ ಜೀವನ ಶೈಲಿ ಹೆಚ್ಚಾಗಿ ಜನರ ಕೈಗೆಟುಕುವ ಹಾಗೆ ಇಲ್ಲ. ಕಡಿಮೆ ಮತ್ತು ಮಧ್ಯಮ ಆದಾಯದ ದೇಶಗಳಲ್ಲಿ ಮಧುಮೇಹವು ಅತಿ ದೊಡ್ಡ ಹೆಚ್ಚಳವನ್ನು ಕಂಡಿದೆ. ಅಲ್ಲಿ ಅನಾರೋಗ್ಯಕರ ಆಹಾರವು ಅಗ್ಗದ ಮತ್ತು ಅನುಕೂಲಕರ ಆಯ್ಕೆಯಾಗಿದೆ. ಸೂಕ್ತ ಚಿಕಿತ್ಸೆಯ ಕೊರತೆ. ಅರ್ಧಕ್ಕಿಂತ ಹೆಚ್ಚು ಮಧುಮೇಹ ಪ್ರಕರಣಗಳು ಚಿಕಿತ್ಸೆ ಪಡೆಯದೆ ಹಾಗೆಯೇ ಉಳಿದು ಬಿಡ್ತವೆ. ಕಡಿಮೆ ಆದಾಯದ ರಾಷ್ಟ್ರಗಳಲ್ಲಿನ ಅನೇಕ ಜನರು ಅಗತ್ಯ ಔಷಧಿಗಳನ್ನು ಸ್ವೀಕರಿಸದೆ ಆ ಬಗ್ಗೆ ನಿರಾಸಕ್ತಿ ತೋರ್ತಾರೆ. ಹಾಗಾದ್ರೆ ಇದಕ್ಕೆ ಪರಿಹಾರೋಪಾಯಗಳು ಏನು? ವೈದ್ಯಕೀಯ ಸೌಲಭ್ಯಗಳನ್ನು ಸುಧಾರಿಸುವುದು. ತಡೆಗಟ್ಟುವಿಕೆ ಮತ್ತು ರೋಗ ನಿರ್ಣಯ ಎರಡನ್ನೂ ಸುಲಭಗೊಳಿಸಿದಾಗ ರೋಗವನ್ನು ನಿಗ್ರಹಿಸಲು ಸಹಾಯವಾಗುತ್ತದೆ. ಮಧುಮೇಹ ಔಷಧಿಗಳ ಬೆಲೆಯನ್ನು ಕಡಿಮೆ ಮಾಡುವುದು ಸಹ ಸಹಾಯ ಮಾಡುತ್ತದೆ. ಸ್ಥೂಲಕಾಯತೆಯ ನಿಯಂತ್ರಣ. ಸ್ಥೂಲಕಾಯತೆಯನ್ನು ಕಡಿಮೆ ಮಾಡಲು ಹೆಚ್ಚಿನ ಉಪಕ್ರಮಗಳ ಅಗತ್ಯವಿದೆ. ಉದಾಹರಣೆಗೆ ಆರೋಗ್ಯಕರ ಆಹಾರಗಳ ಲಭ್ಯತೆಯನ್ನು ಹೆಚ್ಚಿಸುವುದು ಮತ್ತು ಜಂಕ್ ಫುಡ್ನ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸುವುದು. ಹೀಗೆ ಮಧುಮೇಹಕ್ಕೆ ವಿಶ್ವಾದ್ಯಂತ ನೀತಿ ಹಸ್ತಕ್ಷೇಪದ ಅಗತ್ಯ ಇದೆ. ಇಲ್ಲದೆ ಹೋದರೆ ಈ ಸೈಲೆಂಟ್ ಕಿಲ್ಲರ್ ಲಕ್ಷಾಂತರ ಜೀವಗಳನ್ನು ಬಲಿ ಪಡೆಯುವುದರಲ್ಲಿ ಸಂಶಯ ಇಲ್ಲ.